ಹಜರತ್ ಮೌಲಾಲಿ ಸೇವಾ ಸಮಿತಿ ಸುಲೇಪೇಟ್ ವತಿಯಿಂದ ಈ ಒಂದು ಸವಾಲ್ ಜವಾಬ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಿನಾಂಕ 5/7/2025ರಂದು ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಈ ಒಂದು ಸವಾಲ್ ಜವಾಬ್ ಕಾರ್ಯಕ್ರಮ ನಡೀತದೆ. ಈ ಸವಾಲ್ ಜವಾಬ್ ಕಾರ್ಯಕ್ರಮ ನಡೆಸಿಕೊಡುವವರು ಶ್ರೀ ಅಶೋಕ್ ಪೂಜಾರಿ ಸುಲೇಪೇಟ್ ಅವರು. ಈ ಸವಾಲ್ ಜವಾಬ್ ಮಾಡುವ ಶಾಯರಿಗಳು ಪದ್ಯ ರೂಪದಲ್ಲಿ, ಅಂದರೆ ಹಾಡಿನ ಮೂಲಕ ಜವಾಬ್ ನೀಡಬೇಕೆಂದು ಕರಾರು ಇರುತ್ತದೆ. ಈ ಸವಾಲ್ ಜವಾಬ್ ಗೆದ್ದವರು ದಿನಾಂಕ 6ನೇ ತಾರೀಕು 6/7/2025ರಂದು ಸಮಯ ರಾತ್ರಿ 9:30 ಗಂಟೆಗೆ ಗೆದ್ದ ಶಾಯರಿಯವರಿಗೆ ಈ ಒಂದು ಬೆಳ್ಳಿ ಖಡ್ಗ, 2.5 ತೊಲೆ, 2.5 ತೊಲೆ ಬೆಳ್ಳಿಯ ಖಡ್ಗವನ್ನು ಅವರಿಗೆ, ಯಾರು ಗೆದ್ದಿರ್ತಾರೆ ಅವರಿಗೆ ನೀಡಲಾಗುವುದು. ಈ ಸವಾಲ್ ಜವಾಬ್ ಅಂತಿಮ ನಿರ್ಣಯ ಹಜರತ್.